Hi friends, welcome to Hruthvi Kannada vlogs. ನಾನು ಶೋಭಾ. ನಾನು ಇವಾಗ ಮಧ್ಯಾಹ್ನ 11:30ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 11:30 ಅಲ್ಲ, 12:30 ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸಾನ್ವಿಯವರು ಇನ್ನೂ ಬರೀತಾ ಇದ್ದಾರೆ, ನಾನಿವಾಗ ಬಟ್ಟೆ ವಾಷಿಂಗ್ ಹಾಕಿದ್ದೆ, ಅವನ್ನೆಲ್ಲ ತೆಗೆದ್ಬಿಟ್ಟು ಒಣಗಾಕಬೇಕು. ನಮ್ಮ ಚಿಕ್ಕೋಳು ಮಲಗಿದ್ದಾಳೆ. ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ, ಇಲ್ಲಿ ಮಲಗಿದ್ದಾಳೆ, ಇವಳು ಇಲ್ಲಿ ಬರಿತಾ ಇದ್ದಾಳೆ. ವಾಷಿಂಗಲ್ಲಿ ಬಟ್ಟೆ ಹಾಕಿದ್ದೀನಿ, ಬೇಗ ಬೇಗ ತೆಗೆದ್ಬಿಟ್ಟು ಒಣಗಾಕೋಣ. ಅಷ್ಟರಲ್ಲಿ ಅಡುಗೆ ಕೆಲಸ ಬೇರೆ ಮಾಡಬೇಕು ನಾನಿನ್ನು. ಇವಳೆ ಚಿಕ್ಕೋಳು ಎದ್ಬಿಟ್ರೆ ಅಡುಗೆ ಕೆಲಸ ಮಾಡ್ಕೊಳಕ್ಕೆ ಬಿಡೋದಿಲ್ಲ. ಸುಮ್ಮನೆ ಅಮ್ಮ ಅಮ್ಮ ಅಂತ ಹಿಂದೆ ಮುಂದೆ ಎದ್ದಿರ್ತಾರಲ್ಲ, ಮಲಗಿ ಎದ್ಮೇಲೆ ಸ್ವಲ್ಪ ಹೊತ್ತು ಅವರಿಗೆ ಟೈಮ್ ಕೊಡಬೇಕಾಗುತ್ತೆ. ಹಾಗಾಗಿ ಬಟ್ಟೆ ಎಲ್ಲ ಇಳ್ತಿ ತಗೊತಿದ್ದೇನೆ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ಕಡೆ ನಾವು ಮಾಡ್ತಿದ್ದಿದ್ದು ಸ್ನ್ಯಾಕ್ಸ್ ರೆಸಿಪಿ ಅದು. ನಮ್ಮ ಹಳ್ಳೀಲಿ ಜಾಸ್ತಿ ಮಾಡ್ತಾಯಿದ್ರು ಈ ರೆಸಿಪಿ. ಹೆಲ್ತ್ಗೂ ಒಳ್ಳೆಯದು, ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಪ್ರೋಟೀನು, ವಿಟಮಿನ್ಸ್ ಎಲ್ಲ ಇದೆ. ಕಾಳಿಂದು ರೆಸಿಪಿ ನಾನು ಮಾಡ್ತಾಯಿರೋದು. ಇವಾಗ ಬೇಗ ಬೇಗ ಬಟ್ಟೆ ಒಣಗಾಕಬೇಕು. ಬಟ್ಟೆನೂ ಒಣಗಾಕಿದ್ದಾಯಿತು. ಅಡುಗೆ ಕೆಲಸ ಒಂದು ಬಾಕಿ ಇದೆ, ಬೇಗ ಬೇಗ ಅಡುಗೆ ಕೆಲಸನೂ ಮಾಡ್ಕೊಬೇಕು. ಇನ್ನು ಸ್ವಲ್ಪ ಲೈಟಾಗಿ ಏನಾದರೂ ರಸಮ್ ಏನಾದರೂ ಮಾಡಿಕೊಂಡು ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ನಾವೇ ಮೂವರಲ್ವ, ನಾನು ಮಕ್ಕಳು, ಅಜ್ಜಿ ತಾತ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಇವಾಗ ನಾನು ನಿಮ್ಗೆ ಹೇಳಿದ್ನಲ್ಲ, ಸ್ನ್ಯಾಕ್ಸ್ ರೆಸಿಪಿ ನಿಮಗೆ ತೋರಿಸ್ಬೇಕು ಅಂತಿದ್ದೀನಿ. ಇದು ಫುಲ್ ಆರೋಗ್ಯಕರವಾದಂತಹ ರೆಸಿಪಿ ಇದು. ಪ್ರೋಟೀನು ಎಲ್ಲ ಇರುತ್ತೆ ಇದರಲ್ಲಿ. ಅನೇಕ ಅಂದರೆ ಕಾಳಿಂದು ಎಲ್ಲ ಥರ ಕಾಳಿಂದು ನಾವು ಹಾಕ್ಬಿಟ್ಟು ಮಾಡೋವಂಥದ್ದು. ನಮ್ಮ ಹಳ್ಳಿ ಕಡೆ ನಾವು ಜಾಸ್ತಿ ಮಾಡ್ತೀವಿ. ಆಷಾಢ ಅಂತಾರಲ್ಲ, ಆ ಆಷಾಢದಲ್ಲಿ ಆ ಗಾಳಿ ಕಾಲಕ್ಕಂತ ಯಾವಾಗಲೂ ಈ ಸ್ನ್ಯಾಕ್ಸ್ ಇರುತ್ತೆ. ನಮಗೂ ನೆನಪಿದೆ, ನಾವು ಚಿಕ್ಕವರಿದ್ದಾಗ ಎಲ್ಲ ಸ್ಕೂಲ್ಗೆಲ್ಲ ಒಂದು ಕವರಲ್ಲಿ ಹಾಕೊಂಡು ತೊಗೊಂಡು ಹೋಗ್ತಿದ್ವಿ ತಿನ್ನೋದಕ್ಕೆ, ಸ್ಕೂಲಲ್ಲಿ ತಿನ್ನೋದಕ್ಕೆ.
ಚೆನ್ನಾಗಿತ್ತು ಒಂದೊಂಥರ ಲೈಫು. ಆ ಸ್ನ್ಯಾಕ್ಸು ನಾನು ಯಾವಾಗನ ಇದು ಜಾಸ್ತಿ ಮಾಡೋದಿಲ್ಲ. ನಾನು ಮದುವೆ ಆದಾಗಲಿಂದ ಒಂದು 2-3 ಸರಿ ಮಾಡಿದ್ದೀನಿ ಅಷ್ಟೇ ಆ ಸ್ನ್ಯಾಕ್ಸ್ನ. ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಇವತ್ತು ಮಾಡಿದೆ ಆ ರೆಸಿಪಿನ ನಾನು. ಅದು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಹಾಗಾಗಿ ಇದು ಮತ್ತು ಬಾಣಂತಿರು ಇರ್ತಾರಲ್ಲ, ಅವ್ರು ಕೂಡ ತಿನ್ಬೋದು. ಬಾಣಂತಿಯರಂದರೆ 9 ತಿಂಗಳು ಬಾಣಂತಿಯರ ಇರ್ತಾರಲ್ಲ, 9 ತಿಂಗಳು ಪಾಪು ಆದಮೇಲೆ ಇದನ್ನ ಸ್ಟಾರ್ಟ್ ಮಾಡ್ಬೋದು. ಯಾಕಂದರೆ ಅವ್ರಿಗೂ ಸ್ವಲ್ಪ ಸೊಂಟ ಬಿಗಿ ಬರುತ್ತೆ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಅದಕ್ಕೆ ಏನೋ ಹಳ್ಳಿ ಜನ ಸ್ವಲ್ಪ ಗಟ್ಟಿಮುಟ್ಟಾಗೆ ಇರ್ತಾರೆ, ನೋಡೋದಕ್ಕೂ ಕಲರ್ಫುಲ್ಲಾಗಿ ಇರುತ್ತೆ ಇದು. ಮತ್ತು ಮಕ್ಕಳಿಗೆ ಜಾಸ್ತಿ ಸ್ವಲ್ಪ ಸ್ವಲ್ಪನೇ ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲ ಮಾಡಿ ಹಾಕಿ ಮಾಡಿರ್ತೀವಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ದಿನ ಸ್ವಲ್ಪ ಕೊಟ್ಟರೆ ಸಾಕು ಅವರಿಗೆ, ತಿಂತಾರೆ. ಅವ್ರಿಗೂ ಸ್ವಲ್ಪ ಶಕ್ತಿ ಬರುತ್ತಲ್ಲ, ಬೋನ್ಸ್ಗೂ ಎಲ್ಲ ಹೆಲ್ಪ್ ಆಗುತ್ತೆ ಈ ರೆಸಿಪಿ. ಹೇಗೆ ಮಾಡೋದು ಅಂತ ನೋಡೋಣ. ನಾನು ಮಾಡ್ತಾ ಇರೋವಂಥ ರೆಸಿಪಿ ಚಿರಕುರುಳಿ ಅಂತ. ನಾವೆಲ್ಲ ಚಿನ್ಕುರುಳಿ ಚಿನ್ಕುರುಳಿ ಅಂತಿದ್ವಿ ಇದನ್ನು. ಈ ರೆಸಿಪಿಗೆ ಏನೆಲ್ಲ ಬೇಕು ಅಂತ ನೋಡೋಣ. ಶೇಂಗಾ ಬೀಜ, ಕುಸುಮೆ ಮತ್ತು ನೆನೆಸಿರೋ ಅಂಥ ಕಾಳುಗಳು, ಹುರುಳಿಕಾಳು, ಅಲಸಂದೆ ಕಾಳು, ಮಡಿಕೆ ಹೆಸ್ರು ಕಾಳು, ಹೆಸ್ರು ಕಾಳು ಮತ್ತು ಕಡಲೆಕಾಳು. ಇವೆಲ್ಲ ತಗೊಂಡ್ಮೇಲೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ರಾತ್ರಿ ಹೊತ್ತು ಈ ಲೋಟದಲ್ಲಿ ಒಂದು ಟೀ ಗ್ಲಾಸಲ್ಲಿ ನಾನು ಕಾಳುಗಳನ್ನೆಲ್ಲ ತಗೊಂಡು ನೆನೆಸಿಡ್ತೀನಿ. ಈ ಥರ ನೀವು ನಾಳೆ ಮಾಡ್ತೀನಿ ಅಂದರೆ ಇವತ್ತಿನ ರಾತ್ರಿಯಲ್ಲೇ ನೀವು ನೆನೆಸಿಟ್ಕೊಬೇಕಾಗುತ್ತೆ. ಇದು ಮಡಿಕೆ ಹೆಸ್ರು ಕಾಳು 1 ಗ್ಲಾಸ್ ತೊಗೊಂಡಿದ್ದೀನಿ. 1.5 ಗ್ಲಾಸು ಕಡಲೆಕಾಳು ತೊಗೊಂಡಿದ್ದೀನಿ. ಮತ್ತು 1 ಗ್ಲಾಸು ಅಲಸಂದೆ ಕಾಳು, 1 ಗ್ಲಾಸು ಹುರುಳಿಕಾಳು, ಮತ್ತು 1 ಗ್ಲಾಸು ಹೆಸ್ರು ಕಾಳು ತೊಗೊತಾ ಇದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡೋಣ. ಇವಾಗ ಇದನ್ನೆಲ್ಲ ನೆನೆಸಿಡೋಣ. ಚೆನ್ನಾಗಿ ತೊಳ್ಕೊಂಬಂದು ಈ ಥರ ಹೋಲ್ ನೈಟ್ ನೆನೆಸಿಡಬೇಕು. ಇವಾಗ ತೊಳ್ಕೊಂಬಂದು ನೆನೆಸಿದ ಮೇಲೆ ಎಲ್ಲ ಪ್ಲೇಟೆಲ್ಲ ಮುಚ್ಚಿ ಇಡೋಣ. ರಾತ್ರಿ ಎರಡಿ ಹೀಗೆ ಇರಬೇಕು ಅದು. ಬೆಳಿಗ್ಗೆ ನೋಡಿ ನೆಂದಿದೆ ಎಲ್ಲ, ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನೀರೆಲ್ಲ ಬಗ್ಗಿಸ್ಬಿಟ್ಟು ಇಟ್ಕೊಬೇಕು.
ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ಅಂತ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಮತ್ತು ಒಂದು ಎಸಳು ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ನೆನೆಸಿರೋದು ಇಷ್ಟೇ ಫ್ರೆಂಡ್ಸ್, ಇನ್ನೇನು ಬೇಡ ಇದಕ್ಕೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈ ಥರ ನಾನು ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋದು. ನೋಡಿ, ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ನೀರು ಹಾಕ್ಬಾರ್ದು ಇದಕ್ಕೆ, ಅದೇ ಥರ ರುಬ್ಕೊಂಬರ್ಬೇಕು. ಈರುಳ್ಳಿಯಲ್ಲಿ ಇರುತ್ತಲ್ಲ ಸಾಕು, ಕೊತ್ತಂಬರಿ ಈರುಳ್ಳಿ ನೀರಿನ ಅಂಶ, ಇದಕ್ಕೆ ನೀರು ಯೂಸ್ ಮಾಡಲ್ಲ. ಇದೆಲ್ಲ ಒಂದು ಕಡೆ ಇಟ್ಬಿಟ್ಟು ಇವಾಗ ಒಂದೊಂದಾಗಿ ನಾವು ಕಾಳುಗಳ್ನ ಹುರ್ಕೊಳ್ಳೋಣ. ನಾವು ಶೇಂಗಾ ಬೀಜನ ಎಷ್ಟು ತಗೊಂಡ್ವಿ ಅಂತ ನೋಡಿದ್ವಲ್ಲ, ಇವಾಗ ನೋಡೋಣ. ಅದೇ ಟೀ ಗ್ಲಾಸಲ್ಲೇ ನಾನು 2 ಗ್ಲಾಸು ಶೇಂಗಾ ಬೀಜ ತಗೊಂಡಿದ್ದೀನಿ, 1 ಗ್ಲಾಸು ಕುಸುಮೆ ತಗೊಂಡಿದ್ದೀನಿ. ನೋಡಿ, ಇದನ್ನೇ ಫಸ್ಟ್ ಹುರ್ಕೊಳ್ಳೋಣ, ಎಲ್ಲ ಹುರಿಯೋಣ. ಮೊದಲಿಗೆ ಒಂದು ಬಾಣಲೆ ಇಟ್ಬಿಟ್ಟು ಶೇಂಗಾ ಬೀಜ ಹುರಿಯೋಣ. ನೋಡಿ, ನಾನು ಇವಾಗ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಮೊದಲಿಗೆ ಶೇಂಗಾ ಬೀಜ ಕುಸುಮೆನ ನಾವು ಹುರಿದ್ಬಿಟ್ಟು ಸೈಡಲ್ಲಿ ಇಟ್ಕೊಬೇಕು, ಕಾಳು ಜೊತೆಲಿ ಹಾಕ್ಬಾರ್ದು. ಆಮೇಲೆ ಕಲಿಸ್ಬೇಕಾದ್ರೆ ಕಾಳು ಜೊತೆಗೆ ಹಾಕಬೇಕು. ಅದಕ್ಕೆ ನಾನು ಫಸ್ಟು ಶೇಂಗಾ ಬೀಜನ ಹುರ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದಾಗಿದೆ. ಇವಾಗ ಇದನ್ನು ತೆಗೆದುಬಿಡೋಣ. ಇವಾಗ ಕುಸುಮೆ ಕಾಳು ಹುರ್ಕೊಂಬಿಡೋಣ. ಇವಾಗ ಕುಸುಮೆ ಕಾಳು ಹುರಿತಾ ಇದ್ದೀನಿ. ಇವಾಗ ಇದಾಗಿದೆ ನೋಡಿ. ಈ ಥರ ಆದಮೇಲೆ ತೆಗೆದುಬಿಡೋಣ. ಇವಾಗ ನಾವು ಮತ್ತೆ ಕಡಲೆಕಾಳನ್ನ ಹುರ್ಕೊಳ್ಳೋಣ. ಎಲ್ಲ ಕಾಳುಗಳ್ನು ಹುರ್ಕೊಂಬಿಟ್ಟು ಒಂದು ದೊಡ್ಡ ಬಾಣಲೆಯಲ್ಲೇ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಅಗಲವಾದದ್ದು ಯಾವುದಾದ್ರು ಅರಿವಾಣ ಅಂತಾರಲ್ಲ, ಅದರಲ್ಲಾದರೂ ಹಾಕ್ಕೊಬೋದು. ಎಲ್ಲವನ್ನು ಆ ಥರ ಹುರಿದ್ಬಿಡೋಣ.
ಎಲ್ಲ ಕಾಳು ಹುರಿದಾದ್ಮೇಲೆ ನಾವು ಈ ಥರ ಒಂದು ಅಗಲವಾದ ಬಾಣಲೆಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಶೇಂಗಾ ಬೀಜ ಮತ್ತು ಕುಸುಮೆನ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದ ಮೇಲೆ ನಾವು ರುಬ್ಬಿಟ್ಕೊಂಡಂಥ ಮಸಾಲೆನೂ ಸಹ ಇವಾಗ ಆ್ಯಡ್ ಮಾಡೋಣ. ನೀರೇನು ಹಾಕೋದೇನು ಬೇಡ. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈ ಥರ ಕಾಳು ಬಿಸಿ ಇದ್ದಾಗಲೇ ನಾವು ಕಲಿಸ್ಬೇಕು. ಈ ಥರ ಕಾಳು ಬಿಸಿ ಇದ್ದಾಗ ಕಲಸೋದ್ರಿಂದ ಅದು ಬೇಗ ಹೀರ್ಕೊಳ್ಳುತ್ತೆ ಉಪ್ಪು ಹುಳಿ ಖಾರನ, ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಒಂದು 10 ನಿಮಿಷ ಮುಚ್ಚಿಡೋಣ. ಮುಚ್ಚಿಟ್ಟಾದಮೇಲೆ ನಾವು ಬಟ್ಟೆನ ತೊಗೊಂಡೋಗ್ಬಿಟ್ಟು ಮೇಲ್ಗಡೆ ಒಣಗಾಕ್ಬೇಕಷ್ಟೆ. ಇವಾಗ ನಾನು ಮೇಲಕ್ಕೆ ಬಂದಿದ್ದೀನಿ ಒಣಗಾಕೋಕ್ಕೆ. ನೋಡಿ, ಚೆನ್ನಾಗಿ ಬಿಸಿಲಿದ್ರೆ ಸಾಕು, ಬೇಗನೆ ಒಂದೇ ದಿನಕ್ಕೆ ಒಣಗುತ್ತೆ. ಬಿಸಿಲಿಲ್ಲ ಅಂದರೆ ಒಂದು 2 ದಿನ ಒಣಗಿಸ್ಬೇಕಾಗುತ್ತೆ ನೀವು. ಈ ಥರ ನಾನು ಒಣಗಿಸಿಟ್ಟು ಬಂದೀನಿ ಬಟ್ಟೆನ ಮುಚ್ಚಿ. ನೋಡಿ, ಇವತ್ತು ಚೆನ್ನಾಗಿ ಬಿಸಿಲಿತ್ತು, ಇವತ್ತು ಚೆನ್ನಾಗಿ ಬಿಸಿಲಿತ್ತು. ಇವತ್ತೊಂದೇ ದಿವಸ ಸಾಕು ಇದಕ್ಕೆ ಕಾಳಿಗೆ. ಚೆನ್ನಾಗಿ ಒಣಗಿದ್ದಾವೆ. ಒಂಥರ ಕಟ್ಟಿ ಕಟ್ಟಿ ಅನ್ಬೇಕು, ಆ ಥರ ಸೌಂಡ್ ಬರಬೇಕು, ಆ ಥರ ಒಣಗಿದ್ರೆ ಸಾಕು. ನನ್ನ ಮಕ್ಕಳಾಗಲೇ ಎಂಜಾಯ್ ಮಾಡ್ತಿದ್ದಾರೆ ನೋಡಿ, ಸೂಪರ್ ಅಂತ ಹೇಳ್ತಿದ್ದಾಳೆ.
ಸೂಪರ್ ఉందా?
ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊತೀನಿ, 2 ಬಾಕ್ಸಲ್ಲಿ. ಚಿಕ್ಕ ಬಾಕ್ಸಲ್ಲಿ ಈ ಥರ ಹಾಕಿಟ್ಕೊಂಡ್ರೆ ಒಂದು ಖಾಲಿ ಆದಮೇಲೆ ಒಂದು ಯೂಸ್ ಮಾಡ್ಬೋದಲ್ಲ, ಹಾಗಾಗಿ ಇಷ್ಟ ಆಗಿದ್ದಾವೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದೆ ಅಂತ. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತಾ? ಇನ್ಯಾಕೆ ತಡ, ಇಷ್ಟ ಆಗಿದ್ದರೆ ಈ ರೆಸಿಪಿನ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೂ ಕೊಡಿ. ಮಕ್ಕಳು ತಿಂದರೆ ನೋಡಿ, ಇಷ್ಟ ಆದರೆ ಅವ್ರಿಗೂ ಕಂಟಿನ್ಯೂ ಮಾಡಿ. ಸ್ವಲ್ಪ ಮಕ್ಳಿಗೆ ಮಾಡೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.